ಹೇಳಿ ಸರ್, ಚೆನ್ನಾಗಿದೆ. ಏಯ್.
ಆರಂಭಿಸುವ ಮೊದಲು
ಅಷ್ಟು ಬೇಗ ಈ ಆಯವ್ಯಯ ಮಂಡನೆಯನ್ನ ಮಾಡುವ ಉದ್ದೇಶದಿಂದ ಇದನ್ನ ಇವತ್ತು ಇದು ಮಾಡ್ತಾ ಇದ್ದೀನಿ. ಡಿಟೇಲ್ ಆಗಿ ಆಯವ್ಯಯದ ಇದರೊಳಗಡೆ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಆಗಿರುವಂಥ ಆಸ್ಪೆಕ್ಟ್ಸ್ಗಳನ್ನ ಇವತ್ತು ನಾನು ನಿಮಗೆ ಓದಿ ಹೇಳ್ತೇನೆ. ಇದರ ಒಂದು ಮೊದಲಿಗೆನೆ ನಾನು ನಗರಸಭೆಯ 2024-25ನೇ ಸಾಲಿನ ಆಯವ್ಯಯದ ಗೋಶ್ವಾರೆ ಪ್ರಕಾರ ನೋಡಿದ್ರೆ ನಮ್ಮಲ್ಲಿ ಈಗ 16,61,56,000 ಪ್ರಾರಂಭಿಕ ಶುಲ್ಕ ಇದೆ. ಜಮಾ 46,08,55,000 ಪ್ಲಾನಿಂಗಿಗೆ ಲಭ್ಯ ಇರುವಂಥ ಒಂದು ಅಮೌಂಟ್. ಅದು ನಮಗೆ ಈಗ ಟೋಟಲಿ 60,19,65,000ದ ಇದಕ್ಕೋಸ್ಕರ ಪಾವತಿಗೆ ಅಂತ ಹೇಳಿ ಇದನ್ನ ಪ್ಲಾನ್ ಮಾಡ್ಕೊಂಡಿದ್ವಿ. ಇದರೊಳಗಡೆ ಇನ್ನೂ ಕೆಲವೊಂದು ಕಾಂಪೊನೆಂಟ್ಸ್ಗಳನ್ನ ಸೇರಿಸ್ಕೊಂಡು ಇವತ್ತು ಆಯವ್ಯಯನ್ನ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. 1 ಕೋಟಿ ಖಾತೆ ಬದಲಾವಣೆ ಶುಲ್ಕ, ಖಾತೆ ಪ್ರತಿಗಳ ಶುಲ್ಕ 13.5 ಲಕ್ಷ, ಮಳಿಗೆಗಳ ಬಾಡಿಗೆ 20 ಲಕ್ಷ, ಕಟ್ಟಡ ಪರವಾನಗಿ ಮತ್ತು ಅಭಿವೃದ್ಧಿ ಶುಲ್ಕದಿಂದ 28 ಲಕ್ಷ, ವ್ಯಾಪಾರದ ಟ್ರೇಡ್ ಲೈಸೆನ್ಸ್ ಮತ್ತು ಇತರೆ ಪರವಾನಗಿ ಇದು ದಂಡ 23 ಲಕ್ಷ, ರಸ್ತೆ ಆಗಿದ್ದ ಬೇರೆ ಬೇರೆ ರೀತಿಯಾದಂಥ ಅಡ್ವರ್ಟೈಸ್ಮೆಂಟು ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಅದಕ್ಕೆ ಡಿಜಿಟಲ್ ಸೈನ್ ಬೋರ್ಡ್ಸ್ಗಳಿಗೆ 25 ಲಕ್ಷ, ಮತ್ತೆ ಒಂದು ಈ ಮೀಟ್ ಮಾರ್ಕೆಟ್ ಅನ್ನ ಇದು ಮಾಡೋದಕ್ಕೆ ಹೊಸದಾಗಿ ಬರ್ತಾ ಇರುವಂಥ ಸ್ಲಾಟರ್ ಹೌಸ್ ಪಕ್ಕದಲ್ಲೇನೆ 25 ಲಕ್ಷ, ಕಚೇರಿ ಕಟ್ಟಡ ನಮ್ಮ ನಗರಸಭೆಯ ಸುತ್ತಮುತ್ತಲೂ ಕೂಡ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಬಹಳಷ್ಟು ಸ್ಕೋಪ್ಸ್ಗಳಿದೆ. ಕೆಲವೊಂದು ಗೋಡೌನ್ಸ್ಗಳು ಮತ್ತೆ ನಮ್ಮ ಸಲಕೆ ಸಾಮಗ್ರಿಗಳನ್ನ ಇಟ್ಕೊಳ್ಳೋದಕ್ಕೆ ಎಲ್ಲ ನಾನು ಅಬ್ಸರ್ವ್ ಮಾಡಿ ನೋಡಿದಾಗ ಬಹಳಷ್ಟು ಇದರಲ್ಲಿ ನಮ್ಮಲ್ಲಿ ವಿಳಂಬ ರೀತಿಯಾದಂಥ ಕೆಲಸ ಅನ್ನೋದಕ್ಕೋಸ್ಕರ ಕಂಪ್ಯೂಟರ್, ಪ್ರಿಂಟರ್, ಜೆರಾಕ್ಸ್ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ 10 ಲಕ್ಷವನ್ನ ನಾವು ಅದರಲ್ಲಿ ಸೇರಿಸಿದ್ವಿ. ಕಚೇರಿ ಪೀಠೋಪಕರಣಗಳು ಜೋಡಣೆ ಮತ್ತೆ ಬೇರೆ ಅಪ್ಗ್ರೇಡೇಷನ್, ಬೇರೆ ಬೇರೆ ಮೇಂಟೆನೆನ್ಸ್ಗೆ 15 ಲಕ್ಷ, ಕಾಂಪೌಂಡ್ ಕ್ರೀಡಾಂಗಣ ಅಭಿವೃದ್ಧಿ, ಸ್ವಾಗತ ಕಮಾನು, ತಡೆಗೋಡೆ ನಿರ್ಮಾಣ, ವಿದ್ಯುತ್ ಶುಲ್ಕ, ನೀರು ಸರಬರಾಜು 2.75, ಸ್ವಚ್ಛ ಭಾರತ ಅನುಷ್ಠಾನ, ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ 15 ಲಕ್ಷ, ನಲ್ಮ್ ತರಬೇತಿ ವೆಚ್ಚಗಳು 10 ಲಕ್ಷ, ಪೌರ ಕಾರ್ಮಿಕ ಗೃಹಭಾಗ್ಯ ವೆಚ್ಚಕ್ಕೆ 10 ಲಕ್ಷ, ಬೀದಿ ದೀಪ ಹೊರಗುತ್ತಿಗೆ ನಿರ್ವಹಣೆ ಮತ್ತೆ ರಿಪೇರಿಗೆ 75 ಲಕ್ಷ, ಕಟ್ಟಡ ದುರಸ್ತಿ, ನಾಗರಿಕ ವಿನ್ಯಾಸ ದುರಸ್ತಿಗಳು, ಸ್ಮಶಾನ ದುರಸ್ತಿ, ಚರಂಡಿ, ರಸ್ತೆ, ಮಳೆ ನೀರು ಚರಂಡಿಗಳ ದುರಸ್ತಿ, ಪಾರ್ಕ್ ದುರಸ್ತಿ, ಇದಕ್ಕೆಲ್ಲದಕ್ಕೂ ಸೇರಿ ಮೂಲಭೂತ ಸೌಕರ್ಯಗಳ ದುರಸ್ತಿ ವೆಚ್ಚಕ್ಕಾಗಿ 1 ಕೋಟಿ 55 ಲಕ್ಷ, ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳು, ಗೌರವಾನ್ವಿತರ ಜಯಂತಿಗಳು, ಸಮಾರಂಭದ ವೆಚ್ಚ ಸಹಾಯಧನ ನೀಡಲು 30 ಲಕ್ಷ, ನೀರು ಸರಬರಾಜು ಹೊರಗುತ್ತಿಗೆ ನಿರ್ವಹಣೆ ವೆಚ್ಚ, ದುರಸ್ತಿ ಮತ್ತೆ ನಿರ್ವಹಣೆ, ನೀರು ಸರಬರಾಜು ಇಂಧನ ವೆಚ್ಚಕ್ಕಾಗಿ 1 ಕೋಟಿ 52 ಲಕ್ಷ, ಘನತ್ಯಾಜ್ಯ ವಿಲೇವಾರಿ, ಸಾಂಕ್ರಾಮಿಕ ರೋಗಗಳು, ಸ್ವಚ್ಛ ಸರ್ವೇಕ್ಷಣೆ.
ನಾವು ನಗರಸಭೆಯಿಂದ ಕಟ್ಟವಪ್ಪ, ಸರ್ಕಾರದಿಂದ ಅವಾಗ ಕೊಡ್ತಾ ಇರ್ಲಿಲ್ಲ. ಇವಾಗ ಸಿದ್ದರಾಮಯ್ಯನವರು ಆಲ್ರೆಡಿ ಮನೆ ಬಡವರಿಗೆಲ್ಲ 200 ಯೂನಿಟ್ ಕರೆಂಟ್ ಕೊಡ್ತಾ ಇದ್ದಾರೆ, ಸ್ಕೂಲ್ಗಳು ಕೊಡ್ತಾ ಇಲ್ಲ. ಅದನ್ನ ಅಲ್ಲಲ್ಲಿ ಪಾವತಿಗೆ 5 ಲಕ್ಷ ರೂಪಾಯಿ ನಿಮ್ಮ badget ನಾವು ಮಂಡನೆ ಮಾಡಿದಾಗ ಎತ್ತಿಟ್ಟಿದ್ದು.
ಈಗ ಇದು ನಿಮ್ಗೆ 1 ಪಾಯಿಂಟ್
ಆಮೇಲೆ ಸರ್ಕಾರಿ ಶೌಚಾಲಯ ಸಾಮಗ್ರಿಗಳ ವಿತರಣೆಗೆ 10 ಲಕ್ಷ ಹೆಚ್ಚು ಮಡಗಿದ್ದು, ಪತ್ರಕರ್ತರ ಕಲ್ಯಾಣ ನಿಧಿಗೆ 10 ಲಕ್ಷ ಹೆಚ್ಚು ಮಡಗಿದ್ದು, ಎಲ್ಲ ಜೀರೋ ಆಗ್ಬಿಟ್ಟೈತೆ ಇಲ್ಲಿ.
ಇಲ್ಲ, ಈಗ ಇದನ್ನ ನಿಮ್ಮ ಪೇಪರ್ಗಳನ್ನ ನೋಡೋದಕ್ಕೆ ಈಗ ನಾನು ಇಲ್ಲಿ ಬಂದ್ರ ಮೇಲೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಆಡ್ ಮಾಡ್ಕೊಂಡು ಇದ್ರೊಳಗಡೆ ಮಾಡಿದೀವಿ.
ನಿಮ್ಮ
ಇದ್ರದ್ದು ಒಂದು ರಿವೈಸ್ ಕಾಪಿಯನ್ನ ನಿಮ್ಗೆಲ್ಲರಿಗೂ ಕೊಡ್ಲಾಗುತ್ತೆ.
ಯಾಕೆಂದ್ರೆ ಈಗ ಒಂದು ವರ್ಷ ಆಯ್ತು ನಮ್ಮ ರಿಪೇರಿ
ಕೂಡ ಟೆಂಟೇಟಿವ್ badget ಇದು. ಓಕೆ, ಯಾವ್ದನ್ನೋ ಒಂದನ್ನ ಇಟ್ಕೊಂಡಿದೀವಿ ಅಂದ್ರೆ ಅದು ಪೂರ್ತಿ 25 ಲಕ್ಷಕ್ಕೂ. ಕೆಲವೊಂದ್ಸಲ ಏನಾಗುತ್ತೆ, ವಾಹನಗಳ ಒಂದು ರಿಪೇರಿ ಬೇರೆ ಬೇರೆ ಅವನ್ನ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಕ್ ಹೋಗಲ್ಲ, ಅದನ್ನ ಖರ್ಚು ಮಾಡಿ ಏನು ಖರ್ಚಾಗ್ಬೋದು. ಓಕೆ, ಆ ಪಾಯಿಂಟ್ ಗಳನ್ನ ಆ ಹಂತ ಹಂತಕ್ಕೆ ಎಸ್ಟಿಮೇಟ್ ಗಳನ್ನ ರೆಡಿ ಮಾಡ್ಕೋಬೇಕಾದಾಗ ಮೆಂಬರ್ಸ್ ಗಳೆಲ್ಲರ ಸಹಯೋಗದೊಂದಿಗೆ ಆ ಜನರಲ್ ಬಾಡಿ ಒಳಗಡೆ ಅಪ್ರೂವ್ ಆದ ನಂತರನೇ ನಾವು ಅದನ್ನ ಮಾಡೋದು.
ಸರ್.
ಇದು ಒಂದು ಬ್ರಾಡ್ ಆಗಿ ಒಂದು ನಿಮ್ಗೆ ಒಂದು ರಸ್ತೆಯನ್ನ ತೋರ್ಸಕ್ಕೆ, ಆ ರಸ್ತೆ ಒಳಗಡೆ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಮುಂದೆ ಹೋಗ್ಬೇಕು ಅನ್ನೋದನ್ನ ನೀವೆಲ್ಲರೂ ಸೇರ್ಕೊಂಡು ನೆಕ್ಸ್ಟ್ ಜನರಲ್ ಬಾಡಿ ಮೀಟಿಂಗ್ ಒಳಗಡೆ ಕ್ರಿಯೋಜನೆ ಮಾಡ್ಕೊಂಡು ಇಟ್ಟಿದೀವಿ. ಇದನ್ನ ಮಾಸ್ಟರ್ ಹೆಲ್ತ್ ಚೆಕಪ್ ಗೆ
ಇಲ್ಲ ಇಲ್ಲ, ಹೆಲ್ತ್ ಚೆಕಪ್ ಅಲ್ಲ ಸರ್. ಇಲ್ಲಿ ನೋಡಿ, ಇಲ್ಲಿ
ಮಾಡಿದ್ರ, ಹೋದ್ಸಲ ಮಾಡಿದ್ರ ಅಲ್ಲ, 1 ಕೋಟಿ ಇಟ್ಟಾಗ ಮಾಡಿದ್ರ
16ನೇ ಒಂದು ನಿಮಿಷ, ನಾನು ಹೇಳ್ಬಿಡ್ತೀನಿ, ಆಮೇಲೆ ತಾವು ಇದು ಕೊಡಲಿ ಸರ್. ಆಮೇಲೆ ಮಾಡಿದ್ರು ಸರ್, ಅದು 3 ಕ್ಯಾನ್ಸಲ್ ಆಗಿದೆ, 3 ಅದನ್ನ ಹೆಂಗ್ ಈ ನಗರಸಭೆ 4 ಕೋಟಿ ಬರ್ಸ್ಬೇಕು ಅಂದ್ಬಿಟ್ಟು ಮೊದಲನೇ ಹಂತವಾಗಿ ನಾವು 50 ಲಕ್ಷ ಹೆಚ್ಚಿಗೆ ಇದು ಮಾಡಿದ್ದೆ ಸರ್. ಆ ಕೆಲಸ ಆಗಿ ಅದು ಒಂದು ಬಿಟ್ಟು ಕೈ ಬಿಟ್ಟು ಇಲ್ಲ ಸರ್. ಆಮೇಲೆ ವಿದ್ಯುತ್ ಚಿತಾಗಾರ,
ಇದೆ ಕ್ರಿಯೋಜನೆ ಮಾಡ್ಕೊಳೋ ಟೈಮಲ್ಲಿ ಇದು badget ಒಳಗಡೆ ಇರೋದನ್ನ ಇದು ಒಂದು ಬ್ರಾಡ್ ಪಾಯಿಂಟ್ ಒಳಗಡೆ ನಾವು ಈ ದಾರಿಯಲ್ಲಿ ಹೋಗ್ತೀವಿ ಅನ್ನೋಂತ ತೋರ್ಸೋದಕ್ಕೆ ಆ ಕ್ರಿಯಾ ಯೋಜನೆ ಒಳಗಡೆ ಆ ಒಂದು ಡೈರೆಕ್ಷನ್ ಅಲ್ಲಿ 5 ಡಿಗ್ರಿ ಈ ಕಡೆ ಆ ಕಡೆ ವೇರಿಯೇಷನ್ಸ್ ಆಗ್ಬೋದು.
ಆಮೇಲೆ ಸರ್ ಅಲ್ಲಲ್ಲ, ಕಟ್ಟಡ
ನೀರಿನ ಮೂಲ ಬತ್ತಿ ಹೋಗೋದ್ರಿಂದ ನಮಗಂತೂ ಇದು ಆ ಸಮಸ್ಯೆ ಇಲ್ಲ. ನನಗನ್ಸೋ ಮಟ್ಟಿಗೆ ಕಪಿಲಾ ನದಿ ಬೇಕಾದಷ್ಟು ನೀರು ಬರುತ್ತೆ. ನಮಗೆ ಸಮಸ್ಯೆ ಇರೋದು ಡಿಸ್ಟ್ರಿಬ್ಯೂಷನ್ ವಿಷಯದಲ್ಲಿ ಅನ್ಸುತ್ತೆ. ಓವರ್ ಟ್ಯಾಂಕಿಗೆ ಏರ್ಸೋದು, ಅಲ್ಲಿಂದ ಪ್ರತಿ ಇದಕ್ಕೂ ವಾಲ್ಮೆನ್ಗಳು ಕರೆಕ್ಟ್ ಆಗಿ ಪ್ರತಿ ಏರಿಯಾದಲ್ಲೂ ಹೋಗಾಗೆ ನೀರ್ ಬಿಡೋದು, ಮತ್ತೆ ಕೆಲವೊಂದ್ಸಲ ಟೇಲ್ ಎಂಡ್ ಒಳಗಡೆ ಇರುವಂತ ಮನೆಗಳಿಗೆ ನೀರು ಹೋಗದೆ ಇರುವಂತ ಸಮಸ್ಯೆ.
ಜಾತ್ರೆ
ಇದರಲ್ಲಿ ಅವರವರ ವಾರ್ಡ್ಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದ್ರೆ we can openly discuss. ಹೇಳಿ ಒಬ್ಬೊಬ್ರೆ ಇದನ್ನ ಬರೀ ಕುಡಿಯೋ ನೀರು ಮತ್ತೆ ಮುಂದಿನ 3 ತಿಂಗಳ ಕಾಲ ಬರಗಾಲ ನಿರ್ವಹಣೆಗೆ ಏನು ಆಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಡಿಸ್ಕಸ್ ಮಾಡಿದ್ರೆ maybe as a district disaster management authority head ಆಗಿ ಕೂಡ ನಾನು ನಿಮ್ಗೆ ಏನಾದ್ರು ಪರಿಹಾರ ಹೇಳೋದಕ್ಕೂ ನನಗೆ ಸಹಾಯ ಆಗುತ್ತೆ.
ಮಾನ್ಯ ಆಡಳಿತ ಅಧಿಕಾರಿಗಳ ಗಮನಕ್ಕೆ ನಾನು ಸೋರ್ಸೇ ಇಲ್ಲ ಸರ್. ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡ್ತಿದ್ದಾರೆ, ಒನ್ ಅವರ್ ಮಾತ್ರ ಕೊಡ್ತಿದ್ದಾರೆ. ಅವ್ರದ್ದು ತಪ್ಪು ಅಂತ ಹೇಳಿಲ್ಲ, ಸೋರ್ಸ್ ಇಲ್ಲ. ಹಾಗಾಗಿ ಟ್ಯಾಂಕ್ ಕಟ್ಟಬೇಕು ಅಂತೇಳಿ
ಅಲ್ಲ, ಅದಕ್ಕೆ ಸೋರ್ಸ್ ಎಲ್ಲಿತ್ತು ಮುಂಚೆ?
ಮುಂಚೆ ಸರ್ ಇಲ್ಲೇ ಇತ್ತು ಸರ್, ಇಲ್ಲೇ ನಮ್ಮ ನಗರಸಭೆ ಒಳಗಡೆನೆ ಅದು ಟ್ಯಾಂಕ್ ಇತ್ತು.
ಅಲ್ಲ, ನನಗೆ ಗೊತ್ತಿರೋ ಹಾಗೆ ಎಲ್ಲಾ ನೀರು ಕಪಿಲಾ ನದಿಯಿಂದ ಬರುತ್ತೆ, ಬೋರ್ವೆಲ್ ಅಲ್ಲೂ ಹೋಗುತ್ತಾ?
ಇಲ್ಲ ಸರ್, ಅದು ಕಪಿಲಾ ನದಿಯಿಂದನೇ ಬರ್ತಾ ಇತ್ತು. ಟ್ಯಾಂಕ್ ಇತ್ತು ಸರ್ ಇಲ್ಲಿ. ಅದು ಟ್ಯಾಂಕ್ ಶಿಥಿಲ ಆಗಿ ಬಿದ್ದೋಗಿದೆ ಸರ್.
ಬಿದ್ದೋಯ್ತು.
ಈಗ ಹೊಸದಾಗಿ ಬಿಲ್ಡ್ ಮಾಡಬೇಕು ಅಂತೇಳಿ ಅದನ್ನು ಕಟ್ಲಿಕ್ಕೋಸ್ಕರ ಒಂದು ಅಂದಾಜು ವೆಚ್ಚ ತಗೊಂಡಿದ್ದಾರೆ ಸರ್. 3 ಕೋಟಿ ಅದು ವೆಚ್ಚ ಆಗತ್ತೆ ಅಂತ ಹೇಳಿದ್ದಾರೆ.
ಈಗಾಗಲೇ KUWS ಇಂದ ತಗೊಂಡು 67 ಲಕ್ಷ ಕಟ್ಟಿದ್ದಾರೆ ಸರ್. ಅಲ್ಲಿಗೆ 2.5 ಕೋಟಿ ರೂಪಾಯಿ ಶಾರ್ಟೇಜ್ ಬೀಳುತ್ತೆ. ದಯವಿಟ್ಟು ಇದು ಯಾವ ಸೋರ್ಸ್ ಇಂದ ಮಾಡ್ಕೋತೀರಾ ದಯಮಾಡಿ ಹೇಳ್ಬೇಕು ಸರ್.
ಅಲ್ಲ, ನನಗೆ I am surprise, overhead tank ಕಟ್ಟಕ್ಕೆ 3 ಕೋಟಿ ಯಾಕೆ ಬೇಕಮ್ಮ?
ವಾರ್ಡ್ ಸರ್,
ಎಷ್ಟು?
15 ವಾರ್ಡ್ ಬರುತ್ತೆ ಸರ್.
ಓಕೆ, ಇದನ್ನ ಯಾರು ಎಸ್ಟಿಮೇಟ್ ಮಾಡಿದ್ಯಾರು? ವಾಟರ್ ಸಪ್ಲೈ ಬೋರ್ಡ್ ಇಂದ. ಈಗ ಯಾವ ವರ್ಷದಲ್ಲಿ ಎಸ್ಟಿಮೇಟ್ ಮಾಡಿದ್ದು? ಜಾಗ ಇದೆಯಾ ಅದಕ್ಕೆ?
ಹ್ಞೂ ಸರ್, ಇದೆ.
ಆಯ್ತು, 1/3 ಅಮೌಂಟ್ ಇದೆಯಾ ನಿಮ್ಮ ಹತ್ರ?
ಇದೆ ಸರ್, ಈಗ ಕಳಿಸಿದ್ದಾರೆ ಸರ್.
ಆಯ್ತು, ಅದು ಬರುತ್ತೆ. ಮತ್ತೆ 67 ಲ್ಯಾಕ್ಸ್ ಆಗಿದೆ. ನೀವು ಟೆಂಡರ್ ಮಾಡಿದೀರಾ? ಏಯ್, ನೀವು ನೋಡ್ರಿ, ಇದರಲ್ಲಿ 1/3 ಬಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಬಂದ್ರೆ ನೀವು ಸ್ಟಾರ್ಟ್ ಮಾಡ್ಬೋದಲ್ವಾ ವರ್ಕ್ ನ?
ಯಾಕೆ ಹೋಗ್ತಾ ಇದೆ ಅದು? 12ನೇ ವಾರ್ಡು, 15ನೇ ವಾರ್ಡು, 24ನೇ ವಾರ್ಡ್ಗೆ ಆ ಕಡೆಗೂ ಅದನ್ನು ಸಪ್ಲೈ ಕೊಟ್ಟರು ಇವರು. ಏನಂತಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಹಿಂದಕ್ಕೆ ಕೊಟ್ಟರು. ಈ ಒಂದು 3-4 ವಾರ್ಡ್ಗೆ ನೀರು ಬರ್ತಾ ಇಲ್ಲ ಸರ್. ಅದರಿಂದ ಏನು ಮಾಡೋದು ನಾವು ಓದುವ ಇದರಲ್ಲಿ ಬಜೆಟಲ್ಲಿ 3 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡೋಕ್ಕೆ ಮಾಡಿ ಅದನ್ನು ಒಂದು ಶಾಂಕ್ಷನ್ ಮಾಡಿ ಜಿಲ್ಲಾ ಪಂಚಾಯತ್ ಆಫೀಸ್ ಒಳಗಡೆ ಕಟ್ಟವ ಅಂತ ಅಂದ್ಬಿಟ್ಟು ಟ್ಯಾಂಕ್ ಕಟ್ಟವ ಅಂದ್ಬಿಟ್ಟು ಇದು ಮಾಡ್ದೋ ಸರ್. ಆ ಲಿಂಕ್ ಕೊಡವ ಅಂತ ಅಷ್ಟೇ. ಈ 3 ವಾರ್ಡ್ಗೆ ಸಮಸ್ಯೆ ಇದೆ ಸರ್ ಅದು.
ಸರ್ ಈಗ ಒಂದ್ ನಿಮಿಷ ಸರ್, ಈಗ ನಮ್ಗೆ ಹೇಳ್ಕೊಳಕ್ ಬಿಡಿ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ತಾವು ಕೆಲಸ ಮಾಡ್ಕೊಟ್ಟಿದ್ರಿ ಬಿಡಿ. ಈಗ ನಮಗೂ ನಮ್ ಕಷ್ಟ ಹೇಳ್ಕೊಳಕ್ ಅವಕಾಶ ಮಾಡ್ಕೊಡಿ. ಎಲ್ಲ ನೀವೊಬ್ರೇ ಮಾತಾಡೋದಾದ್ರೆ ನಾವೇ ಅದಕ್ಕೆ ಬರ್ಬೇಕಿಲ್ಲ ಎಲೆಕ್ಟ್ ಆಗಿ. ಸರ್, ನಮ್ದು ಒಂದ್ ಸಮಸ್ಯೆ ಏನಿದೆ ಅಂದ್ರೆ ಒಂದೇ ವಾರ್ಡ್ಗಲ್ಲ ಸರ್, ನಮ್ ತುಂಬಾ ವಾರ್ಡ್ಗಳಿಗೆ ದೇವ ನೋಡಿ ಅವ್ರನ್ನೆಲ್ಲ ಕೇಳಿ ಎಷ್ಟು ಕಷ್ಟಪಡ್ತಿದ್ದಾರೆ. ನೀರ್ಗೆ ಏನ್ ಕಾಲೆ ನಿಮಗೆ ಸಮಸ್ಯೆ ಇಲ್ವಾ? ಅವ್ರು ಹೇಳ್ತಿದ್ದಾರೆ ಅಧಿಕಾರಿಗಳು. ಸರ್, ದಯವಿಟ್ಟು ನಮಗೆ ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡ್ತಿದ್ದಾರೆ. ಅಧಿಕಾರಿಗಳನ್ನ ಯಾರ್ದೂ ತಪ್ಪು ಅಂತ ಹೇಳಿಲ್ಲ. ನಮಗೆ ನೀರು ನಮಗೆ ಹೊಸದು ಒಂದು ಕನ್ಸ್ಟ್ರಕ್ಷನ್ ಆದ್ರೆ ಮಾತ್ರ ನಮ್ಮ ಸಮಸ್ಯೆ ತೀರುವಂತದ್ದು ಸರ್. ದಯಮಾಡಿ ನಮಗೆ ಟ್ಯಾಂಕು ಎಲ್ಲಿತ್ತೋ ಅಲ್ಲೇ ಹಾಕಿದ್ರೆ ಡಿಸ್ಟ್ರಿಬ್ಯೂಟ್ ಲೈನ್ಸ್ ಎಲ್ಲ ಅಲ್ಲೇ ಇರೋದ್ರಿಂದ ನಮಗೆ ಈಸಿ ಫ್ಲೋ ಆಗುತ್ತೆ ಸರ್. ಇನ್ನೊಂದು ಅವ್ರು ಹೇಳಿದ್ರು 24x7 ಮಾಡಿದ್ರು ಅಂತ. ಈ 24x7 utter flop sir. ಅದಕ್ಕೆ ಹಣ ಏನ್ ಕೊಟ್ಟರು ನಗರಸಭೆಯಿಂದ 100% ಪೋಲ್ ಸರ್. ಅದು ಅವರು ಹ್ಯಾಂಡ್ ಓವರೇ ಮಾಡಿಲ್ಲ ಸರ್ ಪ್ರಾಜೆಕ್ಟ್ನ. ಓಲ್ಡ್ ಟೌನ್ಗೆ ಸರ್ವಿಸಿಂಗ್ಗೆ ಕೊಡ್ದೇನೆ ಅಮೌಂಟ್ ಡ್ರಾ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಯಾರು ಮಾಡಿದ್ದು?
KMRP sir.
ಅದೇಮ್ಮ, ನಾನ್ ಕೇಳ್ತೀನಿ, ನಾನೊಂದ್ ಸ್ವಲ್ಪ ಗ್ರಿಲ್ ಮಾಡೋದಕ್ಕೆ ಬಿಡಿ. ಒಂದು ಸ್ಲೋ ಇದಾರೆ ಅಂತ ಹೇಳಿದ್ರ, ಡಿಲೇ ಇದ್ರದ್ದು ಪೆನಾಲ್ಟಿ ಕ್ಲಾಸ್ ಅನ್ನ ಹಾಕ್ತಾ ಇದೀರಾ?
Sir, because of handing over of sites late delay, sir.
ಆಯ್ತು, ಅದ್ ಬಿಡ್ರಿ.
ಅದು ಬಿಟ್ಟು
ಸ್ಲೋ ನೋಡ್ರಿ, ಸ್ಲೋ ಅನ್ನೋದು ಎರಡು ರೀತಿ ಇರುತ್ತೆ. ನಾವು ಹ್ಯಾಂಡಿಂಗ್ ಓವರ್ ಸೈಟ್ ತಡ ಆಗಿದ್ರೆ ನಾವು ಹೋಗೋದಲ್ಲ, ಕೊಟ್ಟಿರೋ ಟೈಮಲ್ಲಿ ಮುಂದೆ ಓಡ್ಬೇಕಲ್ವಾ? ನಾವೀಗ 100 ಮೀಟರ್ ಓಡಕ್ಕೆ ನಿಮಗೆ ಹೇಳಿರ್ತೀವಿ, ಓಡೋದೊಂದು 2 ನಿಮಿಷ ತಡ ಆದ್ರೆ ಓಡಾದ್ರ ಮೇಲೆ ಅಷ್ಟೇ ಸೆಕೆಂಡ್ಸ್ ಅಲ್ಲಿ ಓಡ್ಬೇಕಲ್ವಾ? ಇಲ್ಲ ಈಗ ಲೇಟ್ ಆಯ್ತು ಅಂತ ನಾನು ಹೋಗಿ 50 ಮೀಟರ್ ಮಲ್ಕೋತೀನಿ ಅನ್ನಕ್ಕಾಗತ್ತಾ? ಬಟ್ ಸೈಟ್ ಹ್ಯಾಂಡ್ ಓವರ್ ಮಾಡಿದ್ರ ಮೇಲೆ ಏನು?
24/7 ಬರ್ತಾ ಇದೆ.
ಯಾರಮ್ಮ? ಏನು
ಕ್ಲೀನ್ ಮಾಡಿಲ್ಲ. ಆ ನೀರು ಯೋಗ್ಯನೂ ಅಲ್ಲ ಕುಡಿಯೋಕೆ. ಎಲ್ಲಿ ಎಲ್ಲಿ ಸರ್, ಯಾವತ್ತು ಕ್ಲೀನ್ ಮಾಡಿದ್ದಾರೆ?
ನೀವು ಒಂದ್ ನಿಮಿಷ ತಡೀರಿ ತಡೀರಿ. ಸದಸ್ಯರ ಹೆಸರು?
ಶ್ರೀಕಂಠ ಸ್ವಾಮಿ ಅಂತ ಸರ್.
ಶ್ರೀಕಂಠ ಸ್ವಾಮಿ ಅವರು. ಸ್ವಲ್ಪ ನಾನು ಇಲ್ಲಿಂದ ಟೇಕ್ ಓವರ್ ಮಾಡ್ಕೊತೀನಿ ನಿಮ್ ಕ್ವಶನ್.
ಅದು ನೀರು ಹಾಕೋದ್ರಿಂದ ಕ್ಲೀನ್ ಮಾಡಿಲ್ಲ.
ಆಗಿದೆಯೋ ಇಲ್ಲ?
ಇದೆ, 9 ಓವರ್ ಟ್ಯಾಂಕ್ ಇದೆ, 100% ಆಗಿದೆ. ನಾನೇ ಮೇಲೆ ಹತ್ತಿ ಕ್ಲೀನ್ ಮಾಡ್ತಿದ್ದೆ.
ಮೇಡಮ್, ಅಲ್ಲಿ ಮೇಲೆ ಹತ್ತಕ್ಕಂತೂ ಸಾಧ್ಯ ಇಲ್ಲ ನೀವು. ಅದಿದೆ ಒಂದು 50 ಅಡಿ, 40-45 ಅಡಿ ಇದೆ, ಮೇಲೆ ಹತ್ತಿದ್ದೀನಿ ಅಂತೆ.
ಮೆಟ್ಲಿರುತ್ರಿ ಹಂಗೆ ಹತ್ತಕ್ಕಾಗತ್ತೆ.
ಮೆಟ್ಲಿದ್ರು ಹತ್ತಕ್ಕಲ್ಲ, ಕಬ್ಬಿಣ ಮೆಟ್ಲು ಸರ್. ಅಲ್ಲಿ ಕೆಲಸ ಮಾಡೋದು ಹತ್ತಕ್ಕೂ ಭಯ ಪಡ್ತಾರೆ.
ಆಯ್ತು, ಒಂದ್ ನಿಮಿಷ ಅಮ್ಮ. ನೋಡಿ, ಒಂದು ಇಷ್ಟ್ರು ಬೇಸ್ ಮೇಲೆ ಅವ್ರು ಮಾಡದೇ ಇದ್ರೆ ಅವ್ರ ಮೇಲೆ ಆಕ್ಷನ್ ಮಾಡೋಣ. ಓಕೆ,
ಆಮೇಲೆ ಸರ್, ಅಂಗಡಿಗಳು 3 ಅಂಗಡಿಗಳು ಇಲ್ಲಿ ನಾವು ಕಟ್ಸಿದ್ರೆ ಸರ್.
ಅದು ಎಲಿವೇಟೆಡ್ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿ ಅದೇನು ಯೂಸ್ ಆಗ್ತಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಆಗ್ಲಿ ಸ್ವಲ್ಪ. ನಾನು ಆದಾಯ ವೃದ್ಧಿ ಮಾಡ್ಕೊಳಕ್ ಕೇಳಿದ್ರೆ ನಿಮ್ಮ ವಾರ್ಡಿಗೆ ಬರುತ್ತಮ್ಮ ಜನಕ್ಕೆ ಎಲ್ಲ.
ಅಲ್ಲಿ ಸರ್ ಅದು ವಾರ್ಡಲ್ಲ ಸರ್, ಅದು ಇನ್ ಜನರಲ್ ಆಗಿ ನಗರಸಭೆಗೆ ಸೋರ್ಸ್ ಸರ್. ಅದು ಎಷ್ಟು ಒಳ್ಳೆ ಮೂರು ಅಂಗಡಿ ಕಟ್ಟಿದ ಮಳಿಗೆ ಅದು. ಅದ್ರ ಮುಂದೆ ಅದು ಯಾರೋ ಒಬ್ರು.
ಆಯಿತಾ? ಕ್ಯಾಪಿಟಲ್ ರಿಸೀಟ್ಸು ಸುಮಾರು 8 ಕೋಟಿ 75 ಲಕ್ಷ ರೂಪಾಯಿಗಳು ಕ್ಯಾಪಿಟಲ್ ರಿಸೀಟ್ಸ್. ಆನಂತರ ನೋಡಿ ಕ್ಯಾಪಿಟಲ್ ಪೇಮೆಂಟ್ಸು. ಇದು ಕ್ಯಾಪಿಟಲ್ ರಿಸೀಟ್ಸು ನಮಗೆ ನಮ್ಮ ಫಿಕ್ಸ್ಡ್ ಅಸೆಟ್ಸ್ ಏನಿರ್ತದೆ ಅದರಿಂದ ಬರುವಂಥ ರೆವೆನ್ಯೂ. ಕ್ಯಾಪಿಟಲ್ ಪೇಮೆಂಟ್ಸು, ಈ ಫಿಕ್ಸ್ಡ್ ಅಸೆಟ್ಸ್ ಏನಿರ್ತದೆ ಅದಕ್ಕೋಸ್ಕರ ನಾವು ಖರ್ಚು ಮಾಡುವಂತಹ ವೆಚ್ಚ 21 ಕೋಟಿ 31 ಲಕ್ಷ. ಅಲ್ಲಿಗೆ ಎಷ್ಟು ನಮಗೆ ಡೆಫಿಸಿಟ್ ಆಯಿತು? ಸುಮಾರು 12 ಕೋಟಿ 56 ಲಕ್ಷ. ಸೊ ಅಸೆಟ್ಸ್ ಕ್ರಿಯೇಷನ್ನು, ನಾವು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಅಸೆಟ್ಸ್ನ ಕ್ರಿಯೇಷನ್ ಮಾಡ್ತೀವಿ, ಎಷ್ಟೋ ಇಮ್ಮೂವಲ್ ಪ್ರಾಪರ್ಟೀಸನ್ನ ನಾವು ಕ್ರಿಯೇಟ್ ಮಾಡ್ತೀವಿ, ಅಷ್ಟೇ ನಮಗೆ ಅದರಿಂದ ಇನ್ಕಮ್ಮು ರೆವೆನ್ಯೂ ಜನ್ರೇಟ್ ಆಗ್ತದೆ. ಇಲ್ಲ ಅಂತಂದರೆ ನೋಡಿ, ಅದೊಂದು ಎಕ್ಸಾಂಪಲ್ ನಾನು ಕೊಡ್ತೀನಿ ನಿಮಗೆ. ನಾನು ಕೂಡ ಅಲ್ಲಿ ವೀಕ್ಷಣೆಯನ್ನು ಮಾಡಿದೆ. ನಮ್ಮ ಬಜಾರ್ ಸ್ಟ್ರೀಟು ಅಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ಗೆ ನಿಮಗೆ ಮಳಿಗೆಗಳು ಕಟ್ಟೋದಕ್ಕೆ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಲಾಗಿದೆ. ಅದು ನಿರ್ಮಾಣ ಮಾಡಿ ಸುಮಾರು 3 ವರ್ಷ ಆಗಿದೆ ಅಂತ ನನಗೆ, ಒಂದು ನಿಮಿಷ ಮಾತಾಡ್ಬಿಡ್ತೀನಿ, ಒಂದು ನಿಮಿಷ.
ಇಲ್ಲ ಇಲ್ಲ, 7 ವರ್ಷ ಆಯ್ತು.
ನನಗೆ ಮಾಹಿತಿ ಸಿಕ್ಕಿರೋಂಥದ್ದು 3 ವರ್ಷ ನಿರ್ಮಾಣ ಮಾಡಿ ಆಗಿದೆ ಅಂತ.
7 ವರ್ಷ.
ಆ ಒಂದು ಮಳಿಗೆ ಕಾಂಪ್ಲೆಕ್ಸ್ ಬಿಲ್ಡಿಂಗು ನೀವೇನು ಕರೀತೀರ ಅದರಲ್ಲಿ ಇಮೂವಲ್ ಪ್ರಾಪರ್ಟಿ, ಅದು ಕೂಡ ನಮ್ಮ ಕ್ಯಾಪಿಟಲ್ ರಿಸೀಟ್ ಜನರೇಷನ್ ಆಗೋಂಥ ಒಂದು ಪ್ರಾಪರ್ಟಿ. ಅಲ್ಲಿ ನಮಗೆ ಎಷ್ಟು ಖರ್ಚಾಗ್ತಿದೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ, ಅದು ಏನಕ್ಕಿನ್ನೂ ಫಿಲಪ್ ಆಗಿಲ್ಲ ಅಥವಾ ಏನಕ್ಕಿನ್ನೂ ಅದು ಚಲಾವಣೆಗೆ ಬಂದಿಲ್ಲ, ಏನು ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ನಾವು ಚಲಾವಣೆಗೆ ತರ್ಬೋದು, ಯಾವ ರೀತಿ ಅದನ್ನು ಫಂಕ್ಷನಲ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಯಾಕಂದರೆ ಇದು ಟೀಕೆ ಟಿಪ್ಪಣಿ ಮಾಡುವಂಥ ಸಮಯ ಅಲ್ಲ. ನಾವು ನೀವು ನಗರಸಭೆಲ್ಲ ಸೇರಿ ಸದಸ್ಯರೆಲ್ಲ ಸೇರಿ ಇದನ್ನು ಫಂಕ್ಷನಾಲಿಟಿಗೆ ತರುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ.
ವೆರಿ ಆಪ್ಟ್ ಪಾಯಿಂಟ್ ಹೇಳಿದ್ರು.
ಸರ್, ಒಂದೇ ಒಂದು ಪಾಯಿಂಟ್ ಸರ್.
ಇಲ್ಲಮ್ಮ, ಈಗ ಆ ಪಾಯಿಂಟ್ ಅಲ್ಲಿ ಹೇಳಿ ಅದನ್ನ.
ಅದೇ ಸರ್, ಈಗ ನಮ್ಮ ಬಜಾರ್.
ಅದು ವೀಕ್ಷಣೆ ಮಾಡಿರೋದಿಲ್ಲ. ಒಳಗಡೆ ಮಳೆಗಳು ಮಾಡಲಿಕ್ಕೆ ಸಪ್ರೇಟ್ ಪಾರ್ಟಿಷನ್ ಥರ ಮಾಡಿಬಿಟ್ಟು ಸಣ್ಣ ಸಣ್ಣ ಸ್ಪೇಸನ್ನು ಕ್ರಿಯೇಟ್ ಮಾಡಿದ್ದಾರೆ.
ಆ ಸ್ಪೇಸನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಬೋದು? ಯಾಕಂತಂದ್ರೆ ಅಲ್ಲಿ ಒಂದು ನಿರಾಶ್ರಿತರ ಶೆಲ್ಟರ್ ಆಗಿ ಮಾಡ್ತಿದ್ರು ಅನ್ನೋದು ನನಗೆ ಇನ್ಫಾರ್ಮೇಶನ್ ಬಂದಿದೆ. ಅಲ್ಲಿ ಸಾಕಷ್ಟು ಸ್ಟೀಲ್ ಬೆಡ್ಸ್ ಕೂಡ ಅಳವಡಿಸಿದ್ದಾರೆ. ಅದು ಬೇರೆ ರೀತಿ ದುರುಪಯೋಗ ಆಗಬಾರ್ದು ಅನ್ನೋ ಇಂಟೆನ್ಷನ್. ಅದರಿಂದ ಆದಷ್ಟು ಬೇಗ ಅದನ್ನು ಫಂಕ್ಷನಲ್ ಮಾಡಲಿಕ್ಕೆ ಏನು ಸಜೆಷನ್ ಕೊಡ್ತೀರಾ ಕೊಡಿ.
ಅದೇ ಸರ್, ಈಗ ಮಾರ್ಕೆಟಲ್ಲಿ
ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತೀವಿ. ಈಗ ಅದನ್ನು ನಾವು ಅಲ್ಲಿ ಕೊಡಬೇಕಂದ್ರೆ ಹರಾಜಲ್ಲಿ ಮಾಡಬೇಕು. ಹರಾಜಲ್ಲಿ ಮಾಡೋಕೆ ಹೋಗೋಕ್ಕೆ ಏನಾಗಿದೆ, ಮಳಿಗೆ ಟೈಪಲ್ಲೂ ಇಲ್ಲ ಅದು. ಹೇಳ್ದಂಗೆ ಬರೀ ಗೋಡೆ.
ಆಯ್ತು, ಅವ್ರಿಗೆ ಸ್ಪೇಸ್ ಅಟ್ಲೀಸ್ಟ್ ಅಲೋಕೇಟ್ ಮಾಡಿ ಅವ್ರು ಹೆಂಗಾರ ಮಾಡ್ಕೊಳ್ಳಿ ಅಮ್ಮ, ಹಂಗಾದ್ರು ಟೆಂಪ್ರರಿ ಆಗಿ.
ಮಾಡಬೇಕು ಸರ್ ಅದು ಖಂಡಿತ.
ನೆಲ ಬಾಡಿಗೆ ಫಿಕ್ಸ್ ಮಾಡಿ. ನೀವು ಒಂದ್ ವೇಳೆ ನೀವು ಮಾಡಿ ಕೊಡೋದಾದ್ರೆ ಬಾಡಿಗೆ ಇದು ಜಾಸ್ತಿ ಆಗುತ್ತೆ, ಅವ್ರಿಗೆ ಬೇಕಾದಂಗೂ ಇರಲ್ಲ. ಅಟ್ಲೀಸ್ಟ್ ನೆಲ ಬಾಡಿಗೆ ಫಿಕ್ಸ್ ಮಾಡಿ ನೀವು ಕೊಟ್ರೆ ಅಟ್ಲೀಸ್ಟ್ ಒಂದು ಆರ್ಗನೈಸ್ಡ್ ಆಗಿ ಕೂತ್ಕೋತಾರೆ. ಇದೇ ಶೇಪಲ್ಲಿ ಇರಬೇಕು, ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು, ಇದೇ ಮಟೀರಿಯಲ್ ಯೂಸ್ ಮಾಡಿ ಪರ್ಮನೆಂಟ್ ಆಗಿನೂ ಕಟ್ಟ ಹಾಗೆ ಇರಬಾರ್ದು.
ಅಷ್ಟೇ ಸರ್, ಬರೀ ಗೋಡೆ ಮಾತ್ರ ಇದೆ ಅಷ್ಟೇ.
ಬಿಲ್ಡಿಂಗ್
ಬರೀ
ತರಕಾರಿ ಮಾರ್ಕೆಟ್ ತರ.
ಒಳಗಡೆ ಹಾಲ್ type.
if Possible ನೋಡೋಣ. ನಾವೀಗ ಯಾಕೋ ನನಗನ್ಸುತ್ತೆ ಇನ್ನೊಂದು 2-3 ಪಾಯಿಂಟ್ ಡಿಸ್ಕಷನ್ ಮಾಡಿ if possible ನಾವು
ಅದು ಅಧ್ಯಕ್ಷ ಗಮನಕ್ಕೂ ಬರಬೇಕು, ಈಸಿ ಆಗ್ತದೆ ಯಾವುದರಿಂದ
ಓಕೆ ಒಂದ್ ಕೆಲಸ ಮಾಡಿ. I think ಎಲ್ಲ ವಾರ್ಡ್ ಮೆಂಬರ್ಗಳಿಗೂ ನಿಮಗೆ maybe I think this is too much to ask, but definitely ನಾವೆಲ್ಲರೂ ಕೂಡ ನಂಜನಗೂಡಿನ ಏಳಿಗೆಗೆ ಶ್ರಮಿಸ್ತಾ ಇರೋದ್ರಿಂದ ಮಾನ್ಯ ಶಾಸಕರು ಒಂದು ವಂಡರ್ಫುಲ್ ಐಡಿಯಾ ಹೇಳಿದ್ದಾರೆ. ನಿಮ್ ನಿಮ್ಮ ಏರಿಯಾದಲ್ಲಿ ಬರುವಂತ ಸರ್ಕಾರಿ ಆಸ್ತಿಗಳ ಪಟ್ಟಿಗಳನ್ನ ಮಾಡೋದಕ್ಕೆ ಅಧಿಕಾರಿಗಳಿಗೂ ಕೂಡ ಸಹಕಾರ ಮಾಡಿ.
ನಾವು ಹೋದವರನ್ನೇ ಹೋದ ಮೀಟಿಂಗಲ್ಲಿ ಹೇಳಿದ್ವಿ ಸರ್, ಇದುವರೆಗೂ ಒಂದು ಒಂದು
ಹೇಳ್ತಾ ಇರೋದು ಬರೀ ನಿಮ್ಗೆ ಏನಾಗುತ್ತೆ ಗೊತ್ತಾ, ಅಧಿಕಾರಿಗಳ ಒಂದ್ ನಿಮಿಷ ತಡೀರಿ, ಅಧಿಕಾರಿಗಳ ಮೇಲೇನೆ ಡಿಪೆಂಡೆಂಟ್ ಆದ್ರೆ ನೀವೀಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತೀರಿ. ಇದ್ರೊಳಗಡೆ ನಾನ್ ನಿಮ್ಗೆ ಏನ್ ಹೇಳೋದು ಅಂದ್ರೆ, ನಾವು ನೀವು ಎಲ್ಲರೂ ಸೇರ್ಕೊಂಡ್ ಮಾಡೋಣ. ನಿಮಗೆ ಗೊತ್ತಿರೋ ಪ್ರಾಪರ್ಟಿಗಳ ಹೆಸರುಗಳನ್ನ ನೀವು ಬರ್ಕೊಂಡ್ ಬಂದು ಅವ್ರಿಗೆ ಲಿಸ್ಟ್ ಕೊಡಿ. ಕುಮಾರ್, ಯಾರು ಕುಮಾರ್ದೇನು ಡೆಸಿಗ್ನೇಷನ್?
ನೀನು ನೋಡೋಣ.
ಡೈರೆಕ್ಷನ್ ಕೊಡೋಕೆ ಸೂಚನಾ ಫಲಕ ಅಂತಾನೆ ನಾನು ಇದಕ್ಕೋಸ್ಕರನೇ ಎಸ್ಟಿಮೇಟ್ ಅಲ್ಲಿ ಮಾಡಿದೀವಿ. ನಿಮಗೆ ಒಂದ್ ಕೆಲಸ ಮಾಡ್ರಿ, ಆ ಡೀಟೇಲ್ಸ್ ಏನ್ ಮಾಡಿದಿರ ಪ್ರಾಪರ್ಟಿ ಲಿಸ್ಟ್ ಅನ್ನ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹಾಕಿ, ಯಾವ್ದಾದ್ರು ಬಿಟ್ಟು ಹೋಗಿದ್ರೆ ನೀವು ಆಡ್ ಮಾಡೋದಕ್ಕೆ ಕ್ರಮ ವಹಿಸಿ. ನೆಕ್ಸ್ಟ್ ಎಸ್ಟಿಮೇಟ್ ಕ್ರಿಯಾಯೋಜನೆ ಮಾಡೋ ಟೈಮ್ ಅಲ್ಲಿ ನಾವು ಯಾವ್ದಾವ್ದಕ್ಕೆ ನಮ್ಗೆ ನಂಜನಗೂಡು ನಗರಸಭೆ ಆಸ್ತಿ ಅನ್ನೋದಕ್ಕೆ ಬೋರ್ಡ್ ಹಾಕೋದಕ್ಕೆ ನಾವು ಟೆಂಡರ್ ಮಾಡ್ಸೋಣ. ನಾವು ಚುನಾವಣೆ ಮುಗಿತಾ ಇದ್ದಂಗೆ ಅಟ್ಲೀಸ್ಟ್ ಹಂತ ಹಂತದಲ್ಲಿ 45 ಪ್ರಾಪರ್ಟಿ ಲಿಸ್ಟ್ ಆದ್ರೂ ಮಾಡಿದ್ದಾರೆ.
ಸರ್, ಇಲ್ಲಿ ಕಚೇರಿ ಕಟ್ಟಡ ಎಲ್ಲ
ಒಂದು ಮಾಡಿದ್ದಾರೆ
ಬಿಡಿ ಬಿಡಿ ಅಮ್ಮ, ಈಗ ನಾನು ನೀವೆಲ್ಲ ಮಾತಾಡ್ತಾ ಇರ್ತೀರಾ. ನನಗೆ ಕೆಲವೊಂದು ವಿಷಯ, ನಾನು ನಂಜನಗೂಡು ಟೆಂಪಲ್ಗೆ ಬಂದಾಗ ಹಾಕೊಂಡ್ ಬರ್ತೀವಿ, ಇದ್ರೊಳಗಡೆ ಬರ್ತೀವಿ, ಒಂದ್ ಸ್ವಲ್ಪ ಈಸಿಯಾಗಿ ಬರೋದು. ಆದ್ರೆ ದೊಡ್ಡ ಜಾತ್ರೆ ಬೇರೆ ಎಲ್ಲ ನಡೆಯೋ ಸಂದರ್ಭದಲ್ಲಿ ಬಹಳ ಕಿರಿಕಿರಿ ಅನ್ಸುತ್ತೆ. ನಾನ್ ನಿಮಗೆ ಹೇಳೋದು, ಸ್ಥಳೀಯ ಪೊಲೀಸ್ನವರು, ನಗರಸಭೆಯವರು ಮತ್ತೆ ಟೆಂಪಲ್, ನಾನು ಇವಾಗೂ ನಾನು ಹೇಳ್ತೀನಿ, ನಿರ್ದಾಕ್ಷಿಣ್ಯವಾಗಿ ರೋಡ್ ಮೇಲೆ ಇದ್ರೊಳಗಡೆ ಅಂತ ನಮ್ಗೇನು ವಾಹನ ವ್ಯವಸ್ಥೆಗೆ ಮತ್ತೆ ಜನಗಳಿಗೆ ಓಡಾಡೋಕೆ ತೊಂದರೆ ಆಗುವಂತ ಅಂಗಡಿಗಳನ್ನ ತೆರವು ಮಾಡದೇ ಇದ್ರೆ ನಂಜುಂಡಸ್ವಾಮಿ, ನಾನ್ ನಿಮ್ಮನ್ನ I will not spare you.
ಸುಮಾರು ಅಂಗಡಿ ಇದೆ ಸರ್ ಹತ್ರ.
ಮಾಡ್ತಿದ್ದೀವಿ ಸರ್ ಲಾಸ್ಟ್ ಇಯರ್.
ಮತ್ತೆ ವಾಪಸ್ ಬರ್ದೇ ಇರೋಂಗೆ ನೀವು ಅದನ್ನ ನೋಡ್ಕೋಬೇಕು ಅದನ್ನ. ಓಕೆ, ರಿಪೀಟೆಡ್ ಆಗಿ ತೆಗಿಯೋದು, ಮತ್ತೆ ಅವ್ರು ಬಂದು ಕುತ್ಕೊಳ್ಳೋದು. ನಾನು ಲಾಸ್ಟ್ ಟೈಮ್ ಅಲ್ಲಿ ನಾನು ರಥ ಇದಕ್ ಬಂದಾಗ ಎಲ್ಲಿ ಸ್ಟ್ಯಾಂಪೇಡ್ ಅಲ್ಲಿ ಸಿಕ್ಕಾಕ್ತೀವಿ ಅನ್ನೋ ಟೈಪ್ ಅಲ್ಲಿ ಅಲ್ಲೆಲ್ಲ ಅಂಗಡಿಗಳು ಅಲ್ಲಲ್ಲೇ ಇಟ್ಕೊಂಡು ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ. ಒಂದ್ ವೆಹಿಕಲ್ ಒಬ್ರು ಜನನೂ ಮೂವ್ ಆಗಲ್ಲ. ಓಕೆ, ಅದು ಮತ್ತೆ ಕ್ಲೆನ್ಲಿನೆಸ್ ಬಗ್ಗೆ ನೋಡಿ, ಈಗಲೂ ಕೂಡ ಒಂದು ಟೆಂಪಲ್ ಮತ್ತೆ ಇದ್ರೊಳಗಡೆ ಟೆಂಪಲಿನ ಒಂದು DC endowment ಆಗಿನೂ ಕೂಡ ನಾನು ಇರ್ತೀನಿ. ನೀವ್ ಹೇಳ್ತಾ ಇದ್ರ ಸರ್ ನಾವೇ ಕೊಡ್ತೀವಿ, ಅವರಿಂದ ಏನು ಸಿಗಲ್ಲ ಅಂತ. ನಾನ್ ನಿಮಗೆ ಅಶ್ಯೂರ್ ಮಾಡ್ತೀನಿ. ಅದಕ್ಕಾದ್ರೆ ಈ ರೀತಿ ಕ್ರಿಯೋಜನೆ ಮಾಡೋದಿಲ್ಲ. ಮಾನ್ಯ ಶಾಸಕರು ನಾವು ಮತ್ತೆ ಸರ್ಕಾರಕ್ಕೆ ನಾನು ಕಳ್ಸ್ಕೊಡ್ಬೇಕಾಗಿರುತ್ತೆ. ಈಗಲೂ ನಾನು ನಿಮ್ಗೆ ಹೇಳ್ತೀನಿ, ಟೆಂಪಲ್ ಸುತ್ತಮುತ್ತ ಯಾರ್ಯಾರು ವಾರ್ಡ್ ಮೆಂಬರ್ಸ್ಗಳು ಇರ್ತಾರೆ, ಏನೇನ್ ಡೆವಲಪ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೋ ನೀವು ಪ್ರಪೋಸ್ ಮಾಡಿ. I make sure that temple ವ್ಯಾಪ್ತಿಯ 100 ಮೀಟರ್ ಒಳಗಡೆ ಬರುವಂತದ್ದು ಯಾವ್ದಾದ್ರು ನೇರವಾಗಿ ಭಕ್ತಾದಿಗಳಿಗೆ ಅಲ್ಲಿ ಬರುವಂತ ಟೂರಿಸ್ಟ್ಗಳಿಗೆ ಅಫೆಕ್ಟ್ ಆಗುವಂತ ಪಾಯಿಂಟ್ಗಳಲ್ಲಿ I will ensure temple ನ ಆ ಆಯವ್ಯಯದಲ್ಲಿ ಸೇರಿಸ್ಕೊಂಡು ನಾನು ಅನುಮೋದನೆ ಮಾಡಿಸ್ಕೊಡ್ತೀನಿ. ಓಕೆ, ಆ ಪಾಯಿಂಟ್ ಅಲ್ಲಿ ನಾನು ನಿಮ್ಗೆ ಹೇಳೋದಿಷ್ಟೇ, ಪ್ರೊಆಕ್ಟಿವ್ ಆಗಿ ಥಿಂಕ್ ಮಾಡಿ. ಅದು ಒಂಥರ ನೋಡೋದಕ್ಕೆ it's A ನೋಡಿದ್ರು ಈ ಟೆಂಪಲ್ ಇದ್ರೊಳಗಡೆ ಬರ್ತಾನೆ ಇರುತ್ತೆ. ಅದನ್ನ ನಾವು ಒಂದು ಫೇಸ್ ಲಿಫ್ಟ್ ಮಾಡಕ್ಕೆ ಏನೇನ್ ಪ್ರಯತ್ನ ಮಾಡ್ಬೇಕು ಅದ್ ಮಾಡ್ಬೇಕು. ಆಮೇಲೆ ಆ ನದಿ ಹತ್ರ ಹೋಗ್ತಾ ಇರ್ತಾರೆ, ಅಲ್ಲಿ ಎಷ್ಟು ಬಟ್ಟೆ ಬಿದ್ದಿರುತ್ತೆ ಅಂದ್ರೆ, ಆ ಎಷ್ಟು ಚಪ್ಪಲಿ ಬಿಟ್ಟು ಹೋಗಿರ್ತಾರೆ, ಅಂಗಡಿಗಳು ಬೇಕಾ ಬಿಟ್ಟಿ.
ನಾವು ಸುಮಾರು ರಿಮೂವ್ ಮಾಡಿಸಿದ್ವಿ ಸರ್.
ನೀವು ರಿಮೂವ್ ಮಾಡೋದಲ್ಲ ರೀ, ನಿಲ್ಲಿಸ್ಬೇಕ್ರಿ. ಯಾರು ಒಬ್ರು 4-5 ಜನ, ನೀವು ಒಂದ್ 10 ಜನ ಹೋಮ್ ಗಾರ್ಡ್ಸ್ ಗಳಿಗೆ ತಗೊಳಕ್ಕೆ ಬರೀರಿ.
ಏನಾಗಿದೆ ಅಂದ್ರೆ ಅಲ್ಲಿ ಕ್ಲೀನ್ನೆಸ್ಗೆ ದೇವಸ್ಥಾನದಿಂದಲೇ ಇರೋದು. ನಾವು ಮಾಡೋದು
ಇಷ್ಟು ದುಡ್ಡು ಕೊಡೋದಕ್ಕೆ ಅಂತೇಳಿ ಮಾಡಿ.
ನಾವೇ ಪೌರ ಕಾರ್ಮಿಕರು ಕೊಟ್ಟು ಕ್ಲೀನ್ ಮಾಡ್ಸೋದು ಸರ್.
ಈಗ ಅವ್ರು ಹೆಂಗ್ ಮಾಡ್ತಾ ಇದಾರೆ
ಸರ್? ಈಗ 6 ಜನ ಮೆಂಬರ್ಸ್ ಇದ್ದಾರೆ ಸರ್.
ಮೀಟಿಂಗಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅಲ್ಲಿ ನೋಡೋ ಅಂಥದ್ದು ಸೆಕ್ಯೂರಿಟಿ ಗಾರ್ಡ್ಸ್. ಸೆಕ್ಯೂರಿಟಿ ಗಾರ್ಡ್ಸು ಅಲ್ಲಿ ನಿರಂತರವಾಗಿ ಅವ್ರು ಡ್ಯೂಟಿ ಮಾಡಿದ್ರೆ ಅಲ್ಲಿ ನಿಮಗೆ ಜಾಸ್ತಿ ವೇಸ್ಟೇಜ್ ಜನರೇಟ್ ಆಗೋದು ಸೋಪು, ಗಂಧದ ಕಡ್ಡಿ, ಇದು ಬಿಟ್ಟರೆ ಬಟ್ಟೆ.
ಚಪ್ಪಲಿ
ಇದು ಚಪ್ಪಲ್, ಬಟ್ಟೆ ಬಟ್ಟೆ.
ಪ್ಲಾಸ್ಟಿಕ್
ಸರ್, ನದಿ ಒಳಗಡೆ ಹುಲ್ಗಳೆಲ್ಲ
ಒಂದು ನಿಮಿಷ,
ಇರಿ
ಬೆಳೆದ್ಬಿಟ್ಟಿದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಆದ್ದರಿಂದ ನಾವು ಅಲ್ಲಿ ಫಸ್ಟು ಡಸ್ಟ್ಬಿನ್ ಇಡಿಸ್ಬೇಕು. ಡಸ್ಟ್ಬಿನ್ ವ್ಯವಸ್ಥೆ ಮಾಡಿಸಿ ಡಸ್ಟ್ಬಿನ್ ಇಡ್ಸಿದ್ದೀವಿ. ಸೊ that ಅವ್ರಿಗೆ ಫಸ್ಟು ಜಾಗ ಇರಬೇಕು, ಎಲ್ಲರೂ ಒಂದು ಕಡೆ ಡಿಸ್ಪೋಸ್ ಮಾಡೋಕ್ಕೆ ಜಾಗ ಇರುತ್ತೆ. ಜಾಗ ಇಲ್ಲ, ಜಾಗ ಮಾಡಿಸಿದ್ದೀವಿ. ಒಂದು ಸೆಕ್ಯೂರಿಟಿ ಗಾರ್ಡ್ಸ್ಗೆ ನಿರಂತರವಾಗಿ ಅವರು ಸೂಪರ್ವಿಷನ್ ಇರ್ಬೇಕು. ಯಾರಾದ್ರೂ ಸೋಪ್ ಅಲ್ಲೇ ಬಿಡೋದಾಗಲಿ, ಇನ್ನು ಇತ್ಯಾದಿ ಅಲ್ಲಿ ಬಿಡೋದಾಗಲಿ, ಬಟ್ಟೆ ಬಿಡೋದಾಗಲಿ ಮಾಡಿದ್ರೆ ಅವ್ರಿಗೆ ಇನ್ಸ್ಟ್ರಕ್ಟ್ ಮಾಡೋಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಒಂದು. ಇನ್ನೊಂದನ್ನು ಅಲ್ಲಿ ಇದು ಮೇಜರ್ ಇರಿಗೇಷನ್ ಪ್ರಾಜೆಕ್ಟ್ ಬರ್ತದೆ. ಆ ಸೋಪಾನ್ ಕಟ್ಟೆ ಏನಿದೆ ಎಕ್ಸ್ಟೆಂಡ್ ಮಾಡಿಸಿ ಒಂದು ಗ್ರಿಲ್ಲನ್ನು ಕೂಡ ಹಾಕ್ಸಿ. ಸುತ್ತೂರಲ್ಲಿ ಹೆಂಗೆ ಮಾಡಿದ್ದಾರೆ, ಬೇರೆ ಈಗ ನಮ್ಮ ಮಾದೇವ ತಾಲೂಕಲ್ಲಿ ಅಲ್ಲಿ ಮಾಡಿದ್ದಾರೆ. ಆ ಥರ ಎಕ್ಸ್ಟೆಂಡ್ ಮಾಡಿದಾಗ ಅಲ್ಲೊಂದು ಜಾಲರಿ ಹಾಕ್ಸಿದ್ರೆ ಇಲ್ಲಿ ಬಿಡೋ ಬಟ್ಟೆ ಅಲ್ಲೇ ಸ್ಟೇ ಆಗುತ್ತೆ, ವೇಸ್ಟೇಜ್ ಕೂಡ.
ಅಲ್ಲ. ಆಮೇಲೆ ಅದು ಯಾರಾದ್ರೂ ಬಿಟ್ಟೋದ್ರು ಕೂಡ ಆಕ್ಸಿಡೆಂಟ್ ಅಲ್ಲಿ ಇಮಿಡಿಯೇಟ್ಲಿ ತೆಗಿಯೋ
It is our responsibility. ಆಮೇಲೆ ಯಾರಲ್ಲಿ ಬಂದು ಗಲೀಜು ಮಾಡ್ತಾರೋ ಅವ್ರ ರೆಸ್ಪಾನ್ಸಿಬಿಲಿಟಿ ಫಸ್ಟು.
ಅಲ್ಲ, ಅದು ಈಗ ಕೆಲವೊಂದ್ಸಲ ಅಲ್ಲ ಅವ್ರು ಮಾಡಿಲ್ಲ ಅಂತ ಹೇಳಂದ್ರು ಕೂಡ ಸರ್, ನಮ್ಮಲ್ಲಿ ಈಗ ಏನಾಗಿರುತ್ತೆ, ಬ್ರೋಕನ್ ವಿಂಡೋ ಸಿಂಡ್ರೋಮ್ ಎಫೆಕ್ಟ್ ಅಲ್ಲಿ ಯಾರಾದ್ರೂ ಒಬ್ರು ಬಿಟ್ಟೋದ್ರೆ ಇನ್ನೊಂದ್ 4 ಜನ ಅಲ್ಲಿ ಆಡ್ ಆಗ್ತಾ ಹೋಗ್ತಾರೆ.
ಆಮೇಲೆ ನಾವು ಆಮೇಲೆ ಎತ್ತಾಕದ್ ನಾವು. ಅದಕ್ಕೆ ಸೆಕ್ಯೂರಿಟಿ
ಇಮಿಡಿಯೇಟ್ಲಿ ತೆಗಿಯೋಹಾಗೆ ಇರ್ಬೇಕು. ಅದಕ್ಕೆ ನಂಜುಂಡಸ್ವಾಮಿ, ನಾನೀಗ ಜಾತ್ರೆ ಮೀಟಿಂಗ್ ಒಳಗಡೆ ಹೇಳ್ತೀನಿ, ನೀವು ಮತ್ತೆ ಇಒ ಕುತ್ಕೊಂಡು ಡಿಸ್ಕಷನ್ ಮಾಡಿ ನೆಕ್ಸ್ಟ್ ಒಂದ್ ವಾರದಲ್ಲಿ you have to come out with a plan.
Sir. Temple ಅಲ್ಲಿ ಪೌರ ಕಾರ್ಮಿಕ ನನ್ನ ವಾರ್ಡ್ ಆ ವ್ಯಾಪ್ತಿಗೆ.
ಆಗಿರೋದ್ರಿಂದ.
2024-25ನೇ ಸಾಲಿನ ಆಯವ್ಯಯವನ್ನು ಇವತ್ತು ಮಂಡನೆ ಮಾಡಿದ್ವಿ. ನಿಯರ್ಲಿ 62 ಕೋಟಿಯಷ್ಟು ಏನು badget ಏನಿದೆ, ಅದಕ್ಕೆ ಸಂಬಂಧಪಟ್ಟಾಗೆ 60 ಕೋಟಿ ವೆಚ್ಚದಲ್ಲಿರುವಂಥ ಒಂದು ಬಜೆಟನ್ನು ಮಂಡನೆ ಮಾಡಿದ್ವಿ. ಈ ಸಲ ನಗರದ ಹಸಿರೀಕರಣ ಮಾಡೋದಕ್ಕೆ, ನಗರದೊಳಗಡೆ ಆದಾಯ ಸೃಷ್ಟಿ ಮಾಡೋದಕ್ಕೆ, ಆಸ್ತಿಗಳ ಸೃಜನೆ ಮಾಡೋದಕ್ಕೆ, ಮತ್ತು ನಮ್ಮಲ್ಲಿ ಎಲ್ಲಿ ಪಾರ್ಕ್ಗಳ ಇದರೊಳಗಡೆ ಇದೆ ಅದನ್ನು ಎಲ್ಲವನ್ನೂ ಕೂಡ ಡೆವಲಪ್ ಮಾಡೋದ್ರ ಬಗ್ಗೆ ಹೆಚ್ಚುವರಿ ಒತ್ತುಗಳನ್ನು ನಾವು ಕೊಡೋದಕ್ಕೆ ಕ್ರಮ ವಹಿಸಿದ್ವಿ. ನಗರಸಭೆ ಆಡಳಿತದಲ್ಲಿ ಒಂದು ಪಾರದರ್ಶಕತೆಯನ್ನು ತರೋದಕ್ಕೋಸ್ಕರ ಮತ್ತು ತ್ವರಿತಗತಿಯಲ್ಲಿ ಜನಗಳ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋದಕ್ಕೆ ಇ ಆಫೀಸ್ ಇಂಪ್ಲಿಮೆಂಟೇಷನ್ಗೂ ಕೂಡ ನಾವು ಇದರ ಈ ಸಲ ಒತ್ತು ಕೊಡ್ತಾ ಇದ್ವಿ. ಯಾವುದೇ ಒಂದು ಕಂಪ್ಲೇಂಟ್ಸ್ಗಳು ಬಂದರೂ ಕೂಡ ಫಿಸಿಕಲಿ ಮೊಬೈಲ್ ಇದು ಮಾಡದೆ ಅದನ್ನು ಇ ಆಫೀಸ್ ಒಳಗಡೆ ಇದು ಮಾಡೋದ್ರಿಂದ ಜನಗಳಿಗೆ ಅವರಿಗೆ ಫಾಲೋ ಅಪ್ ಮಾಡೋದಕ್ಕೂ ಕೂಡ ಒಂದು ಅವಕಾಶ ಸಿಗುತ್ತೆ ಅನ್ನುವಂಥ ಉದ್ದೇಶದಿಂದ, ಮತ್ತು ರಸ್ತೆ ಚರಂಡಿಗಳ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಸ್ವಚ್ಛತಾ ಘಟಕ ನೈರ್ಮಲೀಕರಣ, ಪೌರ ಕಾರ್ಮಿಕರ ಒಂದು ಗೃಹಭಾಗ್ಯವಾಗಿರ್ಬೋದು, ಪೌರ ಕಾರ್ಮಿಕರ ಕಲ್ಯಾಣಕ್ಕೆ ಬೇಕಾಗಿರುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳನ್ನು ಈ ಸಲ ಆಯವ್ಯಯ ಒಳಗಡೆ ನಾವು ಇದನ್ನು ಕೊಟ್ಟಿದ್ವಿ. ಇದಾದ ನಂತರ ಬಹಳಷ್ಟು ಸದಸ್ಯರುಗಳು ಅವರ ಒಂದು ಸಮಸ್ಯೆಗಳನ್ನು ಕೂಡ ಅದನ್ನು ವ್ಯಕ್ತಪಡಿಸಿದ್ದಾರೆ. ಅದರೊಳಗಡೆ ಮೇಜರ್ ಆಗಿ UGD ಸಮಸ್ಯೆಗಳ ಬಗ್ಗೆ ನಾವು ಬಹಳ ಕೂಲಂಕುಷವಾಗಿ ಡಿಸ್ಕಷನ್ ಮಾಡಿಕೊಂಡು ಸಂಬಂಧಪಟ್ಟ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವರಿಗೂ ಕೂಡ ಡೈರೆಕ್ಷನ್ಸ್ಗಳನ್ನ ಕೊಟ್ಟಿದ್ವಿ. ಒಂದು ಯಾವುದೇ ಒಂದು ನಗರದ ಒಂದು ಸಮಸ್ಯೆಗಳು, ಅದರಲ್ಲೂ ಕೂಡ ಟೂರಿಸ್ಟ್ಗಳು, ಭಕ್ತಾದಿಗಳು ಬರುವಂಥ ಜಾಸ್ತಿ ಇದರೊಳಗಡೆ ಬರೋದ್ರಲ್ಲಿ ಟೆಂಪಲ್ನವರ ಜೊತೆಗೆ ಒಂದು ಕೋಆರ್ಡಿನೇಷನ್ ಮಾಡೋದಕ್ಕೆ ಮತ್ತೆ ಡೆವಲಪ್ಮೆಂಟ್ಗಳನ್ನು ಪ್ಲ್ಯಾಂಡ್ ಆಗಿ ನಗರೋತ್ಥಾನ 4ರ ವರ್ಕ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಹಳೆ ಟೆಂಡರ್ ಆಗಿರುವಂಥ ವರ್ಕ್ಗಳನ್ನು ತ್ವರಿತಗತಿಯಲ್ಲಿ ಮುಗಿಸೋದಕ್ಕೆ ಡೈರೆಕ್ಷನ್ಸನ್ನು ಕೊಟ್ಟಿದ್ವಿ. ಓವರ್ ಆಲ್ ಒಳಗಡೆ ಏನೇನು ಅವರ ಜನಗಳ ನಿರೀಕ್ಷೆಗೆ ತಕ್ಕನಾಗೆ, ಜನಪ್ರತಿನಿಧಿಗಳ ನಿರೀಕ್ಷೆಗೆ ತಕ್ಕನಾಗೆ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೀವಿ. Thank you. ಆದರೆ ಅವರು ಇಟ್ಟಿರೋದು ಇದರೊಳಗಡೆ ಎಲ್ಲವನ್ನೂ ಕೂಡ ಪೌರ ಕಾರ್ಮಿಕರ ವೆಲ್ಫೇರ್ಗೆ ಮ್ಯಾಂಡೇಟರಿಯಾಗಿ ಇಡುವಂಥ ಅನುದಾನವನ್ನು ನಾವು ಡೆಫಿನೆಟ್ಲಿ ಇಟ್ಟಿದ್ವಿ. ಅದಕ್ಕೆ ಬೇಕಾಗಿರುವಂಥ ವೆಚ್ಚಗಳನ್ನು ನಾವು ಮಾಡ್ತೀವಿ. Thank you.
ಎಲ್ಲ ಅಂಗಡಿ ಬಿಟ್ಟು ಎಲ್ಲ ಫುಟ್ಪಾತ್ ಮೇಲೆ ಹಾಕೊಂಡಿದ್ದಾರೆ. ನೀವೆಲ್ಲ ಏನು ಏನ್ ಮಾಡ್ತಾ ಇದ್ದೀರಾ? ಮಾಡಿ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಸೀಸ್ ಮಾಡ್ರಿ ಅಂಗಡಿಗಳನ್ನ. ಮತ್ತೆ ಮತ್ತೆ ನಿಮ್ಗೆ
ಅದಕ್ಕೆ ಮಳಿಗೆ ಥರ ಆಗಿಲ್ಲ, ಬೇಡ ಅಂದ್ಬಿಟ್ಟು ಈ ಥರ ಇರೋದ್ರಿಂದ.
ಅಲ್ಲ, ಮಳಿಗೆ ಇದನ್ನ ಮೇಲೆ ಮಳಿಗೆನಾದ್ರೂ ಮಾಡ್ಕೊಡ್ಬೋದಲ್ಲ, ಕಟ್ಟಿದ್ರೆ ಮುಗ್ದು ಬರಲ್ಲ.
ಅವಕಾಶ ಕೊಟ್ಟರೆ ಇಲ್ಲಿ ಹರಾಜು ಯಾರು ಬರಲ್ಲ.
ಇವನ್ನ ತೆಗೀರಿ, ಅದನ್ನ ಯಾಕೆ ಇದು ಮಾಡಲ್ಲ?
ಫುಟ್ಪಾತ್ ಮೇಲೆ ವ್ಯಾಪಾರಕ್ಕೆ ಅವಕಾಶ ಕೊಟ್ಟರೆ ಇಲ್ಲಿ ಯಾರು ಹರಾಜು.